Hi all, welcome back to my Fun Family YouTube channel. ಎಲ್ಲರೂ ಹೆಂಗದಿರಿ? ನಾನು ನೋಡ್ರಿ ಭಾಳ ಆರಾಮದೇನಿ ರೀ. ನಾ ಇವತ್ತು ಮಾಡ್ಕೊಳಕತ್ತೇನೆ ರೀ ಮೂಲಂಗಿ ಚಟ್ನಿ. ಹೆಂಗೆ ಮಾಡೋನು ಅಂತ ನೋಡ್ಕೊಂಡು ಬರ್ನು ಬರ್ರಿ. ನಾ ಇಲ್ಲೊಂದು ತೊಗೊಂಡೇನಿ ರೀ ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಮೂಲಂಗಿ, ಒಂದು ಬೆಳ್ಳುಳ್ಳಿ. ಈಗ ಒಂದು ಪಾತ್ರೆ ಬಿಸಿ ಇಟ್ಕೊಂಡು ನೋಡ್ರಿ, ಅದು ಬಿಸಿ ಆದಮೇಲೆ ನಾ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊಳಕತ್ತೇನೆ ರೀ. ಹಂಗೆ ಇದಕ್ಕೆ ನೋಡ್ರಿ ಒಂದು ಎರಡು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನೂ ಹಾಕ್ಕೊಳಕತ್ತೇನೆ ರೀ. ಈಗ ಅದಕ್ಕೆ ನೋಡ್ರಿ ನಾವು ಒಣ ಮೆಣ್ಸಿನ್ಕಾಯಿನೂ ಹಾಕ್ಕೊಳಕತ್ತೇನೆ ರೀ. ಅದನ್ನು ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ, ಚಲೋತ್ನಾಗೆ ಹುರ್ಕೋಬೇಕು ನೋಡ್ರಿ. ಅದನ್ನ ಹುರ್ಕೊಂಡಾದ್ಮೇಲೆ ಒಂದು ಸೈಡಿಗೆ ಎತ್ತಿಟ್ಕೊಂಡು ಈಗ ಅದ ಪಾತ್ರೆ ಒಳಗೆ ನೋಡ್ರಿ ನಾ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೇನೆ ರೀ. ಆ ಎಣ್ಣೆ ಬಿಸಿ ಆದ್ಮೇಲೆ ನೋಡ್ರಿ ನಾವೇನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ ಉಳ್ಳಾಗಡ್ಡಿ ಮತ್ತು ಮೂಲಂಗಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡ್ರಿ ಚಲೋತ್ತಂಗೆ ಹುರ್ಕೋಬೇಕ್ರಿ. ಆ ಮೂಲಂಗಿದು ಹಸಿ ವಾಸನೆ ಹೋಗುವವರೆಗೂ ನೋಡ್ರಿ ಚಲೋತ್ತಂಗೆ ಹುರ್ಕೋಬೇಕು ನೋಡ್ರಿ. ಈಗ ನೋಡ್ರಿ ಎಲ್ಲ ಚಲೋತ್ತಂಗೆ ಹುರ್ಕೊಳಕತ್ತೇನೆ ರೀ. ಈಗೆಲ್ಲ ಹುರಿದಾವೆ ನೋಡ್ರಿ ಅವು ಚಲೋತ್ತಂಗೆ. ಈಗ ನೋಡ್ರಿ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವೇನು ಹುರಿದು ಎತ್ತಿಟ್ಕೊಂಡಿರ್ತೀವಲ್ಲ ರೀ ಅದೆಲ್ಲನೂ ಅದಕ್ಕೆ ಹಾಕ್ಕೊಳಕತ್ತೇನೆ ರೀ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಅದಕ್ಕೆ ಸ ಹಾಕ್ಕೊಳಕತ್ತೇನೆ ನೋಡ್ರಿ. ಈಗ ನಾವೇನು ಹುರಿದಿಟ್ಕೊಂಡಿರ್ತೀವಲ್ಲ ರೀ ಅದು ಆರಿದ್ಮೇಲೆ ನೋಡ್ರಿ ಅದನ್ನು ಅದಕ್ಕೆ ಹಾಕ್ಕೊಳಕತ್ತೇನೆ ರೀ. ಹಂಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳಕತ್ತೇನೆ ರೀ. ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಳಕತ್ತೇನೆ ನೋಡ್ರಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೇನೆ ರೀ. ಉಪ್ಪು ನೋಡಿ ಹಾಕ್ಕೋಬೇಕ್ರಿ, ಉಪ್ಪು ಹಾಕ್ಕೊಳಕತ್ತೇನೆ ರೀ. ಈಗ ಅದನ್ನೆಲ್ಲನೂ ಮಿಕ್ಸಿ ಮಾಡ್ಕೊಳಕತ್ತೇನೆ ನೋಡ್ರಿ, ರೆಡಿ ಆಗೈತ್ರಿ. ಈಗ ನೋಡ್ರಿ ಇದನ್ನು ಬಿಸಿ ಅನ್ನದೊಳಗೆ ತುಪ್ಪ ಹಾಕ್ಕೊಂಡು ಚಟ್ನಿ ಹಾಕ್ಕೊಂಡು ತಿನ್ಬೋದು ನೋಡ್ರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೆಂಗೈತಿ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.